ನೀವು ನೋಡ್ತಾ ಇದ್ದೀರಾ CBT ಕನ್ನಡ ಟಿವಿ.
ನೀವು ನೋಡ್ತಿದ್ದೀರಾ CBT ಕನ್ನಡ ಟಿವಿ. ಇಂದಿನ ಮುಖ್ಯಾಂಶಗಳು.
ನಾಗಮಂಗಲ ಗಲಭೆಯಲ್ಲಿ ತಲೆಮರೆಸಿಕೊಂಡಿದ್ದ ಯುವಕ ಬ್ರೇನ್ ಸ್ಟ್ರೋಕ್ಗೆ ಬಲಿ. ಮಳವಳ್ಳಿ ಕುಲಾಂತರಿ ಆಹಾರದ ವಿರುದ್ಧ ಸೆಪ್ಟೆಂಬರ್ 26ರಂದು ಮಾನವ ಸರಪಳಿ. ಅನುದಾನ ಬಳಕೆಗೆ ಮಾತ್ರ ಸೀಮಿತವಾದ ಬುಡಕಟ್ಟು ಸಂಶೋಧನಾ ಸಂಸ್ಥೆ, ಬದಲಾಗದ ಬುಡಕಟ್ಟು ಸಮುದಾಯಗಳ ಬದುಕು. ಗಾಂಧೀಜಿಯವರ ಸರ್ವೋದಯ ಸಾಕ್ಷಾತ್ಕಾರವಾಗಬೇಕು: ಹಿರಿಯ ಸಾಹಿತಿ ಡಾ. ಸಿ.ಪಿ. ಕೃಷ್ಣಕುಮಾರ್ ಅಭಿಪ್ರಾಯಪಟ್ಟರು. ಕಾರವಾರದಲ್ಲಿ ಕನ್ನಡ ನುಡಿ ಹಬ್ಬದ ಕನ್ನಡ ಜ್ಯೋತಿ ರಥಯಾತ್ರೆಗೆ ವಿದ್ಯುಕ್ತ ಚಾಲನೆ. ಮಂಡ್ಯದ ಹೊಸಹಳ್ಳಿಯಲ್ಲಿ ಮೈಕ್ರೋ ಫೈನಾನ್ಸ್ಗಳಲ್ಲಿ ಅಮಾಯಕರ ಹೆಸರಿನಲ್ಲಿ ಸಾಲ, ತಾಯಿ ಮಗಳಿಂದ 1 ಕೋಟಿ ರು ವಂಚನೆ. ವಾಸ್ತವದಲ್ಲಿ ಬದಲಾಗಬೇಕಿರುವುದು ಮಕ್ಕಳೋ ಹಿರಿಯರೋ? ಧರ್ಮಸ್ಥಳ ಸಂಘಗಳಲ್ಲಿ ಪ್ರತಿವಾರ 10,000 ಕೋಟಿ ರುಗಳ ಕಪ್ಪು ಹಣದ ವಹಿವಾಟು: ಗಿರೀಶ್ ಮಟ್ಟಣ್ಣವರ್ ಗಂಭೀರ ಆರೋಪ. ಹಿಂದೂ ಧಾರ್ಮಿಕ ಆಚರಣೆಗಳು ಬಿಜೆಪಿಯವರ ಸ್ವತ್ತಲ್ಲ: ಎನ್. ಚಲುವರಾಯಸ್ವಾಮಿ ತಿರುಗೇಟು ನೀಡಿದರು. ಶೇ. 33 ಮಹಿಳಾ ಮೀಸಲಾತಿ: ದೇಶದ ಎಲ್ಲ ವಕೀಲರ ಸಂಘಗಳಿಗೆ ಸುಪ್ರೀಂಕೋರ್ಟ್ ನೋಟಿಸ್.